ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಓಂಕಾರ ಪ್ರತಿಯೊಂದು ಮಂತ್ರಕ್ಕೂ ಮೂಲ ಶಕ್ತಿ ಹೇಗೆ? ನೀವು ಓಂಕಾರವನ್ನು ಉಚ್ಚಾರಣೆಯನ್ನು ಮಾಡುವುದಾದರೆ ಓಂ ಇದರ ದೀರ್ಘವಾಗಿ ಉಚ್ಚಾರಣೆಯನ್ನು ಮಾಡಿ. ಆ ಸಂದರ್ಭದಲ್ಲಿ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಅಂದರೆ ಬ್ರಹ್ಮಾಂಡ ಹೇಗಿದೆಯೋ ಪಿಂಡವೂ ಕೂಡ ನೀವು ಹೌದು, ಅದೇ ರೀತಿಯಾಗಿ ಬ್ರಹ್ಮಾಂಡ ಹೌದು. ನೀವು ಓಂಕಾರನಾದವನ್ನು ಹೇಳಬೇಕಾದ್ರೆ ಓಂ ಈ ಪ್ರಾರಂಭ ಏನು ಮಾಡ್ತೀರಾ ಅಂದರೆ ಮೂಲ ಸ್ಥಿತಿಯಿಂದಾನೇ ಉತ್ಪನ್ನ ಆಗುತ್ತೆ ಸ್ವರ. ಹ್ಮ್ ಓಂ ಅಂದಾಗ ಏನಾಗುತ್ತೆ, ಎಲ್ಲ ಕಡೆ ಸಂಪೂರ್ಣ ವೈಬ್ರೇಷನ್ ಆಗುತ್ತೆ. ಪ್ರಾರಂಭ ಸಮಸ್ತದಲ್ಲೂ ಕೂಡ ವ್ಯಾಪ್ತಿ. ಓಂಕಾರವನ್ನು ದೀರ್ಘವಾಗಿ ಎಳೆದು ನೋಡಿ. ಯಾವಾಗ ನೀವು ಓಂಕಾರವನ್ನು ಪ್ರಾರಂಭ ಮಾಡಿ ಮುಕ್ತಾಯ ಮಾಡ್ತೀರಾ ಅಂಥ ಸಂದರ್ಭದಲ್ಲಿ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಆ ಬ್ರಹ್ಮಾಂಡದಂತೆ ತನ್ನ ರೂಪ ಇರುವಾಗ ನೀವು ಓಂ ಹೇಳುವಾಗ ಮೊದಲ ಮೂಲದಿಂದ ಉತ್ಪನ್ನವಾಗುತ್ತೆ. ಓಂ ಅಂತ ಪ್ರಾರಂಭ ಮಾಡಿದ್ರೆ ಎಲ್ಲಿ ಪಿಂಡದ ಬ್ರಹ್ಮಾಂಡದ ಮೂಲದಿಂದ ಉತ್ಪನ್ನವಾಗಿ ಹ್ಮ್ ಮುಗಿಸಿ ಹ್ಮ್ ಅಂತ ಮುಗಿಸ್ಬೇಕಾದ್ರೆ ಓಂ ಆ ಉ ಮ ಈ ಮೂರಕ್ಷರ ಓಂನಲ್ಲಿ ಇರ್ತಕ್ಕಂಥದ್ದು. ಯಾವಾಗ ಮಾ ಹೇಳ್ತೀರಾ ನೀವು, ಓಂ ಮಾ ಹೇಳ್ತೀರ, ದೀರ್ಘವಾಗಿ ಹೇಳಿ, ಆಗೇನಾಗುತ್ತೆ ಪೂರ್ಣ ಸಂಪೂರ್ಣದಲ್ಲೂ ಕೂಡ ವ್ಯಾಪ್ತಿ ಆಗುತ್ತೆ. ಅಂದರೆ ಕೇಂದ್ರ ಬಿಂದು ಪೂರ್ಣ ವ್ಯಾಪ್ತಿ, ಸಂಪೂರ್ಣ ಓಂ ಸಂಪೂರ್ಣ. ಆ ಕಾರಣದಿಂದ ಮಂತ್ರಶಕ್ತಿ ಅವರವರ ಸ್ವರೂಪಕ್ಕೆ ತಕ್ಕನಂತೆ ಅಲ್ಲಲ್ಲಿ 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 ಪ್ರಕಟವಾಗಿದ್ದಾರೆ. ಆ ಕಾರಣದಿಂದ ಓಂ ಮೂಲ ಶಕ್ತಿ. ಅದರಿಂದಾಗಿ ಮೂಲ ಶಕ್ತಿಯನ್ನು ಮೊದಲು ಪ್ರಾರಂಭವನ್ನು ಮಾಡಬೇಕು. ನಂತರದಲ್ಲಿ ಅದರ ಉಪಾಂಶು ಅಥವಾ ಆ ಒಂದು ಉಪ ಸಂಘ ಅಥವಾ ಉಪರಚನೆ ಭಗವಂತನ ಮಂತ್ರಗಳೇನಿದೆ ಆಯಾ ಭಗವಂತನಿಗೆ ಸಂಬಂಧಪಟ್ಟಂಥದ್ದು, ಆಗ ಅವರ ನಾಮಾವಳಿ, ಯಾಕೆಂದರೆ ಅವರು ಸ್ವಯಂ ಅದೇ ಆಗಿದ್ದಾರೆ. ಆದರೆ ಬೇರೆ ಬೇರೆ ಸ್ಥಿತಿನಲ್ಲಿ, ಬೇರೆ ಬೇರೆ ರೂಪದಲ್ಲಿ, ಬೇರೆ ಬೇರೆ ಕಾರ್ಯಕ್ಕೆ ಅವರನ್ನು ಅವರು ಪರಿವರ್ತನೆ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ರೀತಿಯಾಗಿ ರಚನೆ ಮಾಡ್ಕೊಂಡಿದ್ದಾರೆ. ಆ ಕಾರಣದಿಂದ ಓಂ ಎಂಬತಕ್ಕಂಥದ್ದೇನಿದೆ ಮೂಲ ಮತ್ತು ಸಂಪೂರ್ಣ ವಿಸ್ತಾರವನ್ನು ಹೊಂದಿದೆ. ಅದರಿಂದಾಗಿ ಆ ಒಂದು ಓಂ ಪ್ರಾರಂಭ ಮಾಡಿ ನಂತರದಲ್ಲಿ ಮಂತ್ರವನ್ನು ಪಠನೆ ಮಾಡೋ ಕಾರಣದಿಂದ ಏನಾಗುತ್ತೆ, ಸಂಪೂರ್ಣತೆ ಲಭ್ಯ ಆಗತ್ತೆ.
ಒಂದು ಮಂತ್ರವನ್ನು ಹೇಳುವ ಕಾರಣದಿಂದ ಸಂಪೂರ್ಣ ಭಗವಂತನ ಸೃಷ್ಟಿಯನ್ನು ಕೂಡ ನಾವು ಸ್ಮರಣೆ ಮಾಡಿದಂತೆ ಆಗುತ್ತೆ. ಏಕೆಂದರೆ ಆ ಬ್ರಹ್ಮಾಂಡದ ಒಂದು ಅಂಶ ಯಥಾ ಬ್ರಹ್ಮಾಂಡೇ ತಥಾ ಪಿಂಡಿ, ಆತ್ಮ ಪರಮಾತ್ಮನ ಸಂತಾನ. ಹಾಗಾಗಿ ಈ ಒಂದು ಅಂಶ ಏನಿದೆ, ಆತ್ಮ ಎಂಬತಕ್ಕಂಥದ್ದೇನಿದೆ, ಅದು ಭಗವಂತ ಹೇಗೆ ವ್ಯಾಪ್ತವಾಗಿದ್ದಾನೋ ಅದೇ ರೀತಿಯಾಗಿ ವ್ಯಾಪ್ತವಾಗಿದ್ದೇನೆ ಎಂಬತಕ್ಕಂಥದ್ದನ್ನು ಕೂಡ ಅದು ತನ್ನಲ್ಲಿ ತಾನು ಹೇಳ್ಕೊಡುತ್ತೆ. ಮಿಡಿಯುವ ಧ್ವನಿ ಅದು ಹೃದಯ ಮಿಡಿದಂತೆ. ಒಂದೇ ಹೃದಯ ಮಿಡಿಯೋದು, ಒಂದು ಹೃದಯ ಮಿಡಿಯುತ್ತೆ ದೇಹದಲ್ಲಿರೋದು, ಅದು ಇಡೀ ದೇಹಗಳಿಗೆಲ್ಲ ಕೂಡ, ಇಡೀ ದೇಹದ ಅಂಗಾಂಗಗಳಿಗೆಲ್ಲ ಕೂಡ, ದೇಹಗಳಿಗೆಲ್ಲ ದೇಹದ ಅಂಗಾಂಗಗಳಿಗೆಲ್ಲ ಕೂಡ ರಕ್ತ ಸಂಚಾರವನ್ನ ಮಾಡುತ್ತೆ ಒಂದೇ ಹೃದಯ. ಹಾಗೆಯೇ ಒಂದು ಸ್ವರ ಈ ಮಿಡಿಯುವ ಮೂಲಕ ಏನಾಗುತ್ತೆ, ನಾನು ಸಂಪೂರ್ಣ ಸಂ ಎಲ್ಲ ಸಕಲ ಕಡೆ ವ್ಯಾಪ್ತವಾಗಿದ್ದೇನೆ ಎಂಬತಕ್ಕಂಥ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮ ಪರಮಾತ್ಮನ ಅಂಶ ಸಂಪೂರ್ಣತೆಯನ್ನು ವ್ಯಕ್ತಪಡಿಸುತ್ತೆ. ಆ ಕಾರಣದಿಂದ ಮಂತ್ರದ ಮೊದಲನೆಯ ಸಾಲಿನಲ್ಲಿ ಓಂ ಎಂಬತಕ್ಕಂಥದ್ದನ್ನು ನಾವು ಜೋಡಣೆಯನ್ನು ಮಾಡಿಕೊಂಡು ನಮ್ಮ ಪೂರ್ವಜ ಶ್ರೇಷ್ಠರು ಆ ಭಗವಂತ ಎಂಬತಕ್ಕಂಥದ್ದು ಏನು ರಚನೆ ಮಾಡಿದ್ದಾರೆ, ಮೊದಲನೇದಾಗಿ ಓಂ ಹೇಳ್ತಕ್ಕಂಥದ್ದು ಇದೇ ಅರ್ಥ. ಪ್ರಾರಂಭ ಸಂಪೂರ್ಣತೆ. ಇದನ್ನು ಹೇಳ್ಕೊಂಡು ನಾನು ಎಲ್ಲ ಕಡೆ ಉಪಸ್ಥಿತವಿದ್ದೇನೆ ಅಂತ ಎಲ್ಲರನ್ನೂ ಕನೆಕ್ಟ್ ಆಗ್ತಕ್ಕಂಥದ್ದು. ಎಲ್ಲ ಸಕಾರಾತ್ಮಕ ಶಕ್ತಿಗಳೆಲ್ಲ ಹೇಗಿದ್ದಾರೆ ಎಲ್ಲ ಕಡೆ ಅವರೊಂದಿಗೆ ಕನೆಕ್ಟ್ ಆಗ್ತಕ್ಕಂಥದ್ದು ಓಂ. ಅದನ್ನು ಹೇಳಿ ಮತ್ತೆ ಯಾವ ಮಂತ್ರವನ್ನು ಹೇಳ್ತೇವೆ, ಯಾವ ದೈವಿಕ ಶಕ್ತಿಗೆ ಸಂಬಂಧಪಟ್ಟಂತೆ ಆ ದೈವಶಕ್ತಿನ ಸ್ಮರಣೆ ಮಾಡ್ತಕ್ಕಂಥದ್ದು. ಆ ಕಾರಣಕ್ಕೆ ಓಂ ಪ್ರಥಮ ಹಂತದಲ್ಲಿ ನಾವು ಹೇಳ್ತೇವೆ. ಶಾಸ್ತ್ರದಲ್ಲಿ ಮಂತ್ರಗಳ ಜೊತೆಗೆ ಓಮನ್ನು ಪ್ರಥಮ ಹಂತದಲ್ಲಿ ನಾವು ಸ್ಮರಣೆಯನ್ನು ಮಾಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.